ಮಾಡಿದ್ದಾಗಿದೆ. ಈಗ ಒಂದೆರಡು ನಿಮಿಷಗಳ ಕಾಲ ಮನಸ್ಸಿನ ಎಕ್ಸರ್ಸೈಸ್ ಮಾಡೋಣ. ಯಾಕೆಂದರೆ ಈ ಶರೀರವನ್ನು ನಡೆಸುವಂಥ ಒಂದು ಚೇತನ ಶಕ್ತಿ, ಶರೀರದ ಒಳಗಡೆ ಇರುವಂಥ ಒಂದು ಚೇತನ ಶಕ್ತಿ ಆತ್ಮ ಆಗಿದೆ. ಆ ಆತ್ಮವನ್ನ ಶಕ್ತಿಶಾಲಿ ಮಾಡಲು, ಆತ್ಮಕ್ಕೆ ಬರುವಂಥ ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸುವಂಥ ಶಕ್ತಿ ಸಿಗಲು, ಪರಮಾತ್ಮನ ಜೊತೆ ಸಂಬಂಧವನ್ನು ಜೋಡಿಸಲು ಒಂದೆರಡು ನಿಮಿಷಗಳ ಕಾಲ ಮನಸ್ಸು ಬುದ್ಧಿಯನ್ನ ಪರಮಾತ್ಮನೊಳಗೆ ಕರ್ ಕರ್ಕೊಂಡು ಹೋಗೋಣ. ಈ ದೇಹ ಚೈತನ್ಯವಾದ ಶಕ್ತಿ ಇರುವಂಥ ಒಂದು ಸುಂದರವಾದ ಮಂದಿರ ಆಗಿದೆ. ಈ ಮಂದಿರದಲ್ಲಿ ಅನುಭವ ಮಾಡ್ತಾ ಹೋಗಿ ಭ್ರುಕುಟಿಯ ಸಿಂಹಾಸನದಲ್ಲಿ ಒಂದು ಚೈತನ್ಯ ಶಕ್ತಿ ಆತ್ಮ ಇದೆ. ಆ ಆತ್ಮನೇ ನಾನಾಗಿದ್ದೀನಿ. ಈ ದೇಹವನ್ನು ನಡೆಸುವಂಥ ಅಮರವಾದ, ಅವಿನಾಶಿಯಾದ, ಶಾಶ್ವತವಾದ ಶಕ್ತಿ ನಾನು ಜ್ಯೋತಿ ಆತ್ಮನಾಗಿದ್ದೇನೆ. ಮನಸ್ಸು, ಬುದ್ಧಿ, ಸಂಸ್ಕಾರಗಳೆಂಬ ಸೂಕ್ಷ್ಮ ಇಂದ್ರಿಯಗಳಿಂದ ಕೂಡಿರುವಂತಹ ಚೈತನ್ಯ ನಕ್ಷತ್ರವಾಗಿದ್ದೇನೆ. ಪರಮಾತ್ಮ ನಿರಾಕಾರ ಜ್ಯೋತಿ ಬಿಂದು ಸ್ವರೂಪ ಸರ್ವ ಮನುಷ್ಯಾತ್ಮರ ಪಿತನಾಗಿದ್ದಾರೆ. ನಾನಾತ್ಮ ಮನಸ್ಸು ಬುದ್ಧಿಯ ಮೂಲಕ ಆ ಪರಮಾತ್ಮ ನಿರಾಕಾರ ಸ್ವರೂಪನನ್ನು ನೋಡುತ್ತಿದ್ದೇನೆ. ಈ ದೇಹ ಚೈತನ್ಯ ಮಂದಿರ ಆಗಿದೆ. ಅದರೊಳಗಡೆ ನನ್ನ ಆತ್ಮ ಚೈತನ್ಯ ಮೂರ್ತಿಯಾಗಿದ್ದೇನೆ. ಪರಮಾತ್ಮ ಜ್ಯೋತಿ ಸ್ವರೂಪನೊಳಗೆ ನನ್ನ ಮನಸ್ಸು ಬುದ್ಧಿಯನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಈ ದೇಹ, ಈ ದೇಹದ ಜಗತ್ತು, ದೇಹದ ಸಂಸಾರಗಳಿಂದ ಮನಸ್ಸು ಬುದ್ಧಿಯನ್ನು ತೆಗೆದು ಪರಂಜ್ಯೋತಿ ಸ್ವರೂಪ ಪರಮಾತ್ಮನಲ್ಲಿ ಮನಸ್ಸನ್ನು ಏಕಾಗ್ರ ಮಾಡುತ್ತಿದ್ದೇನೆ. ನಾನಾತ್ಮ ನನ್ನ ಮೂಲ ಮನೆಯೇ ಪರಂಧಾಮವಾಗಿದೆ. ಪರಮಾತ್ಮನ ನಿವಾಸ ಸ್ಥಾನವು ಪರಂಧಾಮವಾಗಿದೆ. ಪರಂಧಾಮದಲ್ಲಿದ್ದಂಥ ನನ್ನ ಆತ್ಮ ಈ ಸಾಕಾರ ಸೃಷ್ಟಿಯಲ್ಲಿ, ಸಾಕಾರಿ ದೇಹದಲ್ಲಿ ಪಾತ್ರವನ್ನು ಮಾಡುತ್ತಾ ಮಾಡುತ್ತಾ ನಾನೀಗ ವರ್ತಮಾನ ಸಮಯದಲ್ಲಿ ಈ ದೇಹದಲ್ಲಿ ವಿಶೇಷ ಪಾತ್ರವನ್ನು ಅಭಿನಯಿಸಲು ಬಂದಿರುವೆನು. ನಾನಾತ್ಮ ಈ ಶರೀರದಲ್ಲಿ ಅತ್ಯಂತ ಶ್ರೇಷ್ಠ ಕರ್ಮವನ್ನು ಮಾಡಿಕೊಳ್ಳುತ್ತಾ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಭಾರತ ದೇಶದಲ್ಲಿ ಸಕಲ ಸಮೃದ್ಧಿಯಾದಂತಹ ಸಂಪದ್ಭರಿತವಾದಂತಹ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲು ಪರಮಾತ್ಮನ ಶಕ್ತಿಯನ್ನು ರಿಸೀವ್ ಮಾಡಿಕೊಳ್ಳುತ್ತಿದ್ದೇನೆ. ಪರಮಾತ್ಮನು ಸರ್ವ ಸಂಪತ್ತಿನ ಸಾಗರವಾಗಿದ್ದಾನೆ, ಸರ್ವ ಗುಣಗಳ ಸಾಗರನಾಗಿದ್ದಾನೆ, ಸರ್ವ ಶಕ್ತಿಗಳ ಸಾಗರನಾಗಿದ್ದಾನೆ. ಪರಮಾತ್ಮನಿಂದ ನನಗೆ ಆ ಶಾಂತಿಯ ಶಕ್ತಿಗಳು, ಪವಿತ್ರತೆಯ ಶಕ್ತಿಗಳು, ಜ್ಞಾನದ ಶಕ್ತಿಗಳು ಆತ್ಮದಲ್ಲಿ ಪ್ರವೇಶ ಮಾಡುತ್ತಿದೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ, ಶಕ್ತಿ ಸ್ವರೂಪನಾಗಿದ್ದೇನೆ.